ನಮಸ್ತೆ ಸ್ನೇಹಿತರೆ, Human rights news world ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಕಮಲ್ ಗೋಪಿನಾಥ್ ಸರ್ ಅವರಿದ್ದಾರೆ. ಮೈಸೂರಿನಿಂದ ಜಾಯ್ನ್ ಆಗಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. Welcome to ಕಾರ್ಯ ಪ್ರೋಗ್ರಾಮ್ ಸರ್. ನಮಸ್ತೆ
ನಮಸ್ಕಾರ.
ಸರ್. ಇತ್ತೀಚೆಗೆ ಲೋಕಸಭಾ ಚುನಾವಣೆ ಆಯಿತು, ಅದರ ಕೌಂಟಿಂಗ್ ಎಲ್ಲ ಒಂದು ಹಂತದಲ್ಲಿ ಮುಗ್ದಿದೆ.
ಹೌದು
ಫಲಿತಾಂಶ ನಿಮ್ಮ ಮುಂದಿದೆ. ಎಲ್ಲ ಈಗ ಬಿ ಜೆ ಪಿ ಒಂದು ಬಿ ಜೆ ಪಿಯ ಒಂದು ನಾಗಾಲೋಟ ಏನಿತ್ತು, ಏನು ಒಂದು ಭಯಂಕರ ಹುಮ್ಮಸ್ಸಿನಿಂದ ಹೋ ಓಡ್ತಾ ಇತ್ತು ಕುದುರೆ, ಅದಕ್ಕೆ ಸ್ವಲ್ಪ ಲಗಾಮ್ ಬಿದ್ದಾಗ ಆಗಿದೆ.
ಹೌದು.
ಲಗಾಮ್ ಬಿದ್ದಿದೆ. ಯಾವ ಕಾರಣಕ್ಕೆ ಲಗಾಮ್ ಬಿದ್ದಿರ್ಬೋದು ಅಂತ, ಮೋದಿಯ ಓಟಕ್ಕೆ ಯಾವ ಕಾರಣಕ್ಕೆ ಲಗಾಮ್ ಬಿದ್ದಿರ್ಬೋದು ಅಂತ?
ಆ, ನಿಜ ಏನು ಸ್ಪಷ್ಟವಾಗಿ ಹೇಳಿದ್ದಾರೆ ಅಂದ್ರೆ, ಮೋದಿ ನಾನು ದೇವಪುತ್ರ, ನಾನು ಇನ್ವಿನ್ಸಿಬಲ್, ನಾನು ಏನೂ ಮಾಡೋಕ್ಕಾಗೋದಿಲ್ಲ ಅನ್ನೋ ಒಂದು ಅಹಂಕಾರ ಇತ್ತಲ್ಲ, ಆ ಅಹಂಕಾರಕ್ಕೆ ಕಡಿವಾಣ ಹಾಕಿದ್ದಾರೆ. ಮತ್ತೆ ನೀವು ಒಮ್ಮೆ ಸುಳ್ಳು ಹೇಳಿ ಜನರ ಮನಸ್ಸನ್ನ ಗಳಿಸ್ಕೋಬೋದು, ಎರಡು ಬಾರಿ ಆಗ್ಬೋದು. ಪದೇ ಪದೇ ಅದನ್ನೇ ಹೇಳಿ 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 ಹೋಗ್ತಾ ಇದ್ರೆ ಎಷ್ಟು ದಿವಸ ಅಂತ ನಡೆಯುತ್ತೆ? ಈಗ ಅವ್ರ ಕೈಯಲ್ಲಿ ಎಲ್ಲ ಇದ್ದು ಕೂಡ, ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಮೀಡಿಯಾ ಅಂತೂ, ಅದು ಎಸ್ಪೆಷಲಿ ಟೆಲಿವಿಷನ್ ಮೀಡಿಯಾ ಅಂತೂ ಕಂಪ್ಲೀಟು ಎಲ್ಲರೂ ಪಾರ್ಟಿ ಸ್ಪೋಕ್ಸ್ ಪರ್ಸನ್ಸ್ ತರಾನೇ ಮಾತಾಡ್ತಾ ಇದ್ರು up to the exit poll ವರೆಗೂ ಕೂಡ. ಹಾಗಿದ್ರೂ ಸುತ ಅವರಿಗೆ ಈಗ ಅಯೋಧ್ಯೆಯಲ್ಲೇ ಸೋತ ನಂತರ ಅವರೇನು ಗೆದ್ದ ಮೇಲೆ ಅವರು ಬಿಜೆಪಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಮಾತಾಡಿದ್ರೆ ಜೈ ಜಗನ್ನಾಥ್ ಅಂತ ಅಷ್ಟೇ ಹೊರತು ಜೈ ಶ್ರೀರಾಮ್ ಅನ್ನೋ ಮಾತೇ ಬರ್ಲಿಲ್ಲ ಅವರ ಸ್ಪೀಚ್ ಅಲ್ಲಿ. ಇದು ಏನ್ ತೋರಿಸುತ್ತೆ ಅಂತಂದ್ರೆ, ಎಲ್ಲವನ್ನೂ ಕೂಡ ಅಧಿಕಾರಕ್ಕಾಗಿ ಒಂದು ಪೊಲಿಟಿಕಲ್, ಒಂದು ರಾಜಕೀಯ ಸೂತ್ರವಾಗಿ ಉಪಯೋಗಿಸ್ಕೊಳ್ಳುವಂತ ಒಂದು ನೀತಿ ಇದೆಯಲ್ಲ, ಅಂದ್ರೆ ಹೇಗಾದ್ರೂ ಮಾಡಿ
ಶ್ರೀರಾಮನ ಮ ಶ್ರೀ ಶ್ರೀರ ಶ್ರೀರಾಮನ ಮರ್ತ್ರ ಹಾಗಾದ್ರೆ
ಶ್ರೀರಾಮ ಅದ ಅವ್ರು ಮರ್ತರು ಅಂದ್ರೆ ಶ್ರೀರಾಮನ್ ಅಯೋಧ್ಯೆ ಗೆದ್ದಿಲ್ಲ ಅಂದ್ರೆ ಶ್ರೀರಾಮ್ ಬೇಡ. ಈಗ ಏನಾಯ್ತು, ಶ್ರೀರಾಮನ್ ಇಟ್ಕೊಂಡು ಮಾಡಿ ಅದಾಗ್ಲಿಲ್ಲ ಅಂದಾಗ ಅವ್ರಿಗೆ ಇನ್ಯಾರು ಸಿಕ್ಕಿದ್ದು? ಒಡಿಶಾದಲ್ಲಿ ಅವ್ರು ಬಂದ್ರಲ್ಲ ಬಿಜೆಡಿ ಪಕ್ಕಿಟ್ಟು, ಅದಕ್ಕೆ ಜೈ ಜಗನ್ನಾಥ್. ನನಗೆ ಕೇಳಿ ನಗು ಬಂತು, ಎಷ್ಟು ಸುಲಭವಾಗಿ ಯಾವ ರೀತಿಯಲ್ಲಿ ನಮ್ಮನ್ನ ಜನರನ್ನ ದಾರಿ ತಪ್ಪಿಸ್ತಾರೆ, ಏನೇನ್ ಬೇಕಾದ್ರೂ ಅವರು ಸೂತ್ರವಾಗಿ ಉಪಯೋಗಿಸ್ಕೊತಾರೆ. ಮನೆಯೊಳಗೆ ಬಂದು ನಮ್ಮ ಪ್ರೈವೇಟ್ ವಿಚಾರಗಳನ್ನು ಕೂಡ ಅವರ ವಿಚಾರಧಾರೆಯಾಗಿ ಮಾಡ್ಕೊಂಡು ಎಲೆಕ್ಷನ್ ಇದಕ್ಕೊಂದು ಪೊಲಿಟಿಕಲ್ ಟೂಲ್ ಆಗಿ ಯೂಸ್ ಮಾಡ್ಕೊಂಡು ಒಂದು ಪವರ್ ಸ್ಟ್ರಕ್ಚರ್ ಅವ್ರು ಇರೋದೇ ಹಾಗೆ. ಅದು entire play book of B J P R S S ಇರೋದನ್ನೇ ಇವೆಲ್ಲ ಸೂತ್ರಗಳನ್ನ ಇಟ್ಕೊಂಡು ಹೇಟ್ ಪಾಲಿಟಿಕ್ಸ್ಗೆ ಹಿಂಜಾಗುವಂತ ರೀತಿಯಲ್ಲಿ ಇರುವಂತ ವಿಷಯಗಳಿವೆ.
ಅದ್ ಆದ್ರೆ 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 ಅದ್ರ
ಅದೇ ಹೆಚ್ಚು, ಅದಕ್ಕಿಂತ ಹೆಚ್ಚು ಕ್ಲಿಯರ್ ಆಗಿ ಮೋದಿ ಮತ್ತು ಬಿಜೆಪಿ ಅಹಂಕಾರ, ಮೋದಿ ಶಾದ ಅಹಂಕಾರಕ್ಕೆ ಒಂದು ಕಡಿವಾಣ ಹಾಕಿದ್ದಾರೆ.
ಆದ್ರೆ
ಆದ್ರೆ ಇದು ಹಾಕಿರೋದು ಸಂಪೂರ್ಣವಾಗಿ ಹಾಕಿದಾರಾ? ಇಲ್ಲ.
ಆದ್ರೆ ಆದ್ರೆ ವಾಜಪೇಯಿ ಅವರು ಒಬ್ರು ಇಬ್ರು ಕಷ್ಟಪಟ್ಟು ಕಟ್ಟಿದಂತ ಪಕ್ಷ ಬಿಜೆಪಿ. ಅವರು ತುಂಬಾ ಚೆನ್ನಾಗಿ ಮಾಡಿದ್ರಲ್ಲ ಬಿಜೆಪಿ ಅವರು ವಾಜಪೇಯಿ ಅವರು ಇರುವಾಗ.
ನೋಡಿ, ಹೇಳ್ತೀನಿ ಕೇಳಿ, ಎನ್ ಡಿ ಎ ಅನ್ನೋದು ವಾಜಪೇಯಿ
ಒಳ್ಳೆ ಅಜ ಸಾರಿ, ನಿಮ್ಮ ಮಾತಿಗೆ ಮಧ್ಯೆ ಅದೇ ಅಜಾತ ಶತ್ರು ಅಂತ ಕರ್ಕೊಂಡಿದ್ರು, ಅಜಾತ ಶತ್ರು ಅಂತ ಕರೆದಿದ್ರು ವಾಜಪೇಯಿ ಅವ್ರನ್ನೇ.
ಹೇಳಿ ಹೇಳಿ
ಕಾಂಗ್ರೆಸ್ನವ್ರು ಸಹ ಅವ್ರನ್ನ ಬೈದಿರ್ಲಿಲ್ಲ.
ನೋಡಿ, ಕಾಂಗ್ರೆಸ್ಸಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರವೇ ಯು ಎನ್ ಗೆ ಇಂಡಿಯನ್ ರೆಪ್ರೆಸೆಂಟೇಟಿವ್ ಆಗಿ ಕಳಿಸಿತ್ತು ಮಾತಾಡಕ್ಕೆ.
ಹ್ಮ್ ಹ್ಮ್
ಬಾರ್ಡರ್ ಡಿಸ್ಪ್ಯೂಟ್ ಬಗ್ಗೆ ಎಲ್ಲ ಮಾತಾಡೋ ಒಂದು ವಿಷಯದಲ್ಲಿ ಯುನೈಟೆಡ್ ನೇಷನ್ಸ್ಗೆ ಇಂಡಿಯನ್ ದೇಶದ ಆ ಒಂದು ಕಲ್ಚರ್ ಇತ್ತದು.
ಹ್ಮ್
ಈಗ ನಿಂತಿರೋದು ಪೊಲಿಟಿಕ್ಸ್ ಅಲ್ಲಿ ಕಲ್ಚರ್ ಮೊದಲೇ ಇಲ್ಲ, ಇದ್ದಿದ್ದು ಅಧಪತನಾಗಿ ನಿಂತಿದೆ.
ಹಾ ಹಾ
ಮತ್ತೆ ವಾಜಪೇಯಿಯವರ ಡಿ ಎನ್ ಎ ಅಲ್ಲಿ ಎನ್ ಡಿ ಎ ಒಂದು ಸೂತ್ರ ಇತ್ತು.
ಹ್ಮ್
ಅವರು ಡೆಮೋಕ್ರಸಿಯಲ್ಲಿ ನಂಬಿದ್ರು, ಇನ್ಸ್ಟಿಟ್ಯೂಷನ್ಸ್ ನ ಎಲ್ಲವನ್ನು ಕೂಡ ಅವ್ರು ರೆಸ್ಪೆಕ್ಟ್ ಮಾಡಿದ್ರು.
ಹ್ಮ್
ಅಪೋಸಿಷನ್ ಪಾರ್ಟೀಸ್ ಅನ್ನೋ ಒಂದು ಇನ್ಸ್ಟಿಟ್ಯೂಷನ್ ಕೂಡ ಅವ್ರು ರೆಸ್ಪೆಕ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಆ ಪ್ರಭುತ್ವ ಇತ್ತು ಅವರಿಗೆ. ಅವರಷ್ಟು ಎಲ್ರು ಓದ್ಕೊಂಡಿದ್ದಾರೆ ಮೋದಿ ಅವರು.
ಹ್ಮ್
ಏ ಎಲ್ಲ ಅವ್ರದ್ದು ಎಲ್ಲನ್ನೂ ಕೂಡ ಬೇರೆ ರೀತಿಯಲ್ಲಿ.
ಹ್ಮ್
Real see politics as a philosophy and statesmanship ಅನ್ನೋದನ್ನ ಬಿಟ್ಟು politics as a road game ಅನ್ನೋ ರೀತಿಯಲ್ಲಿ ರೋಗ್ ರೋಗ್ ರೀತಿಯಲ್ಲಿ ಮಾಡ್ತಾರೆ.
ಹ್ಮ್ ಹಾ
ಅದನ್ನ ಏನು ಮುಚ್ಚಿಟ್ಟೆ ಮುಚ್ಚುಮರೆ ಇಲ್ಲದೆ ಮಾಡ್ತಾರೆ.
ಹ್ಮ್
ಇನ್ಸ್ಟಿಟ್ಯೂಷನ್ಸ್ ನೆಲ್ಲ ಎಲ್ಲವನ್ನು ಇದು ಮಾಡ್ಕೊಂಡು ಹೋಗಿದ್ದಾರೆ. ಈಗ ಮೀಡಿಯಾದು ಕೂಡ ನಿಂತಿದೆ.
ಹ್ಮ್
ಇದು ಈ ಎನ್ ಡಿ ಎ ಸರ್ಕಾರ ಎನ್ ಡಿ ಎ ಸರ್ಕಾರ ಕೆಲಸ ಮಾಡುತ್ತಾ ಅನ್ನೋದನ್ನ ನೋಡ್ಬೇಕು. ನನಗಂತೂ ಈ ಇನಿಷಿಯಲ್ ಡೇಸ್ ಅಲ್ಲಿ ಕಂಡಿರೋ ಪ್ರಕಾರ ಅದು ಇನ್ನೂ ಅದು ಹಾನಿಗೆ ಬಂದಿಲ್ಲ.
ಹ್ಮ್ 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 ಹಲೋ, ಧ್ವನಿ ಕೇಳ್ತಾ ಇದೆಯಾ?
ಹಾ ಹೇಳಿ, ಮುಂದುವರ್ಸಿ.
ಹಾ, ಇದು ಹಾ ಕೇಳ್ತಾ ಇದೆ.
ಹಾ ಕೇಳ್ತಾ ಇದೆ ಕೇಳ್ತಾ ಇದೆ
ಸರಿ, ಈಗ ಈಗ ಅಂದ್ರೆ ನೀವು ಈಗ ಅಯೋಧ್ಯೆ ವಿಷಯ ಮಾತಾಡ್ತಾ ಇದ್ರಿ. ಅಲ್ಲಿ ಯಾಕೆ ಯಾಕೆ ಸೋಲಾಯ್ತು ಅಂದ್ರೆ, ಯಾಕೆ ಅವರು ಅಂತ ಒಂದು ರಾಮ ಮಂದಿರ ಕಟ್ಟಿದ ಮೇಲೂ ಸಹ ಅವರಿಗೆ ಯಾಕೆ ಅಲ್ಲಿ ಮತ ಕಮ್ಮಿ ಬಿತ್ತು ಅಥವಾ ಅವರಲ್ಲಿ ಯಾಕೆ ಗೆಲ್ಲಿಲ್ಲ ಅಂತ
ಹೇಳಿ. ಇದೊಂದು ತುಂಬಾ ರೋಮಾಂಚಕ ಪ್ರಶ್ನೆ ಇದು.
ಹ್ಮ್
ಆದ್ರೆ ಒಂದ್ ತಿಳ್ಕೊಳ್ಬೇಕಾಗಿರೋದು, ರಾಮ ಪೊಲಿಟಿಕ್ಸ್ದು ಸೋಲು, ರಾಮನ ಶ್ರೀಲಂಕಾದಲ್ಲಿ ನಾ ಹೆಸರಲ್ಲೇ ನಾವು ಮಾಡಿದ ಮೇಲೆ ನಾವು ಅಜಾತ ಏನಂದ್ರೆ ನಾವು ಇನ್ವಿನ್ಸಿಬಲ್ ಆಗ್ಬಿಟ್ಟಿದ್ದೀವಿ, ಅನುಗ್ರಹ ಇದೆ ಅನ್ನೋದು ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಅದು ಒಡೆದಾಕಿದೆ.
ಹ್ಮ್
ಅಲ್ಲಿ ಬಂದಿರೋ ರಿಸಲ್ಟ್ಗಿಂತ ಹೆಚ್ಚಾಗಿ ಇವರ ಸೋಲು ನನಗೆ ಇಂಪಾರ್ಟೆಂಟ್. ಅಲ್ಲಿ ಬಂದಿರೋದು result democratic process Indian constitution ಪ್ರಕಾರ ಆಗ್ಬೇಕಾಗಿರುವಂತ ರೀತಿಯಲ್ಲಿ ಆಗಿರುವಂತ ರೀತಿಯಲ್ಲಿ ನಡೆದಿರುವಂತ ಎಲೆಕ್ಷನ್.
ಹ್ಮ್
ಆದ್ರೆ ಇವ್ರು ಈ ರೀತಿ ಮೋಡಿ ಮಾಡಿಕೊಂಡು ಜನರನ್ನ ಮಾಡ್ಲಿಕ್ಕಾಗಲ್ಲ ಅನ್ನೋದಕ್ಕೂ ಇಂಥ ಒಂದು ರಾಜಕೀಯಕ್ಕೆ ರಾಜಕೀಯವನ್ನ ಕೊನೆ ಕಾಣಿಸ್ಲಿಕ್ಕೆ ಒಂದು ಎಚ್ಚರಿಕೆ ಗಂಟೆ ಅಂತಾನು ಕೂಡ ನಾ ಹೇಳ್ತೀನಿ. ಬರೀ ಅಯೋಧ್ಯೆ ಮಾತ್ರ ಅಲ್ಲ, ಯು ಪಿನೂ ಕಳ್ಕೊಂಡ್ರು ಅವರು.
ಹ್ಮ್ ಹಾ ಹೇಳಿ ಹೇಳಿ.
ಪ್ರಶಾಂತ್ರೆ, ಹಲೋ, ಅಲ್ಲ ಮಧ್ಯ ಹಾ ಬರೀ ಅಯೋಧ್ಯೆ ಅಲ್ಲ, ಯು ಪಿನೂ ಕಳ್ಕೊ ಹಾ ಬರೀ ಅಯೋಧ್ಯೆ ಅಲ್ಲ, ಯು ಪಿನೂ ಕಳ್ಕೊಂಡ್ರು ಅವರು.
ಹಾ ಕೇಳಿಸ್ತಾ ಇದೆ, ಹೇಳಿ. ಇಂಟರ್ನೆಟ್ ಬ್ರೇಕ್. ಹಾ ಹಾ
ಅದು ಅದರಿಂದ ಅದು ಒಂದು ಸಣ್ಣ ಸೋಲಲ್ಲ ಅದು.
ಹಾ
ಭಾರತದ ಮಣ್ಣು ಇಂಥ ರಾಜಕೀಯಕ್ಕೆ ಜಾಸ್ತಿ ದಿವಸ ಸೊಪ್ಪಾಕಲ್ಲ ಅನ್ನೋದಕ್ಕೆ ಒಂದು ಒಂದು ಚಿಹ್ನೆ ಇದು.
ಹ್ಮ್
ಆದ್ರೆ ಅವರು ಅಧಿಕಾರದಲ್ಲಿದ್ದ ಸಮಯದಲ್ಲಿ ಅವರು ಮಾಡಿಟ್ಟಿರುವಂತಹ ಇನ್ಸ್ಟಿಟ್ಯೂಷನಲ್ ಡಿಜನರೇಷನ್, ಮಾಧ್ಯಮಗಳಿರ್ಬೋದು, ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಇರ್ಬೋದು, ಲೋವರ್ ಲೆವೆಲ್ ಅಲ್ಲಿರೋ ಕೋರ್ಟ್ಸ್ ಇರ್ಬೋದು, ಆಮೇಲೆ ಅವರ ಆರ್ಗನೈಸ್ಡ್ ಸ್ಟ್ರಕ್ಚರ್ನ ಇಟ್ಕೊಂಡು ಬೇರೆ ಬೇರೆ ಯಾವುದೇ ಒಂದು ಕಾಮನ್ ಸೆನ್ಸ್ ಆಗಿರುವಂತ ಒಂದು ವಾಯ್ಸ್ ಬಂದ್ರೆ ಅದನ್ನ ದಬ್ಬಾಳಿ ದಬ್ಬಾಕೊಳ್ಳುವಂಥದ್ದು, ಒಂದು ಭೀತಿಯ ವಾತಾವರಣ ಸೃಷ್ಟಿ ಮಾಡುವಂಥದ್ದು. ಆಮೇಲೆ ಈ ಬಾರಿ ನನಗಂತೂ ತುಂಬಾ ಆಶ್ಚರ್ಯ ಆಯ್ತು, ಇವನ್ ಮೋದಿಯವ್ರ ಕೈಯಿಂದನೂ ನಾನು ಅಂಥ ಕೀಳುಮಟ್ಟದ ಒಂದು ಪ್ರಚಾರದ ಒಂದು ಇದು ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹಾ
ಯಾವಾಗ ಅವ್ರಿಗೆ ಫಸ್ಟ್ ಫೇಸ್ ಅಲ್ಲಿ ಕಮ್ಮಿ ಆಗ್ತಾ ಇದೆ, ಸರಿ ಹೋಗ್ತಿಲ್ಲ ಅಂದ್ರೆ ಏಕ್ದಮ್ ಡಿವೈಡ್ ಅಂಡ್ ರೂಲ್ಗೆ ಹೋದ್ರು ಅವರು.
ಹಾ ಹಾ
ಈಗ ಬಂದಾಗ ಮುಸ್ಲಿಮು ಬಾಯಿಗೆ ಬಂದಂಗೆ ಕಳಿದ್ದು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದವ್ರು, ನಾವು ಭಾರತಕ್ಕೆ ಇಂಥ ಸನಾತನ ಕೊಡ್ತಾ ಇದೀವಿ, ಇಂಥದ್ ಮಾಡಿದೀವಿ, ಏನಕ್ಕೆ ಅವನ್ನೆಲ್ಲ ಹೇಳಿಲ್ಲ ಅವರು?
ಹ್ಮ್
ಅದೆಲ್ಲ ಅದೆಲ್ಲ ನಿಜವಾಗಿದ್ದು ಅದು ಜನ ಅದರಿಂದ ಓಟ್ ಬರೋದಾದ್ರೆ ಯಾಕೆ ಇವೆಲ್ಲ ಬರೀ ಒಂದು ಬೇಕು ಅನ್ನೋ ಮಾರ್ಕೆಟಿಂಗ್ ಟೂಲ್ ಆಗಿ ಕೆಲವು ಕಡೆ ಮಾತ್ರ ಹೇಳ್ಕೊಂಡು ನಡೆದಿದ್ದು?
ಹ್ಮ್
ನಾನಂತೂ ತುಂಬಾನೇ ನನಗೆ ಸಿಕ್ಕಾಪಟ್ಟೆ ನೋವಾಯ್ತು ಇವರ ಪೊಲಿಟಿಕಲ್ ಡಿಸ್ಕೋರ್ಸ್ ನೋಡ್ಬಿಟ್ಟು ಯಾವ ಲೆವೆಲ್ಗೆ ಹೋಗಿದ್ದಾರೆ ಅಂತ.
ಹ್ಮ್
ಹಂಗ ನೋಡೋದಾದ್ರೆ ಈ ಬಾರಿ ಅಂತೂ ಅಪೋಸಿಷನ್ ಪಾರ್ಟೀಸ್ ಇನ್ನೂ ತುಂಬಾನೇ ಪ್ರಭುತ್ವದಿಂದ ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅವ್ರುಗಳ ಇವ್ರುಗಳಿಗೆಲ್ಲದಕ್ಕೂ ಮಾತು ಮಾತು ಕೊಡಕ್ ಹೋಗ್ಲಿಲ್ಲ, ಏನ್ ಮಾತಾಡ್ಬೇಕು ಅಷ್ಟೇ ಮಾತಾಡ್ತಾರೆ ಅವರು.
ಹ್ಮ್
ಅವ್ರು ಹೇಳೋದಕ್ಕೆ ಸೊಪ್ಪಾಕಲ್ಲ, ಇದು ಅವ್ರಿಗೆ ತಲೆ ಕೆಟ್ಟಿದೆ ಅನ್ನೋ ರೀತಿಯಲ್ಲಿ ಇದ್ದಾರೆ, ಯಾಕೋ ಅವ್ರು ತುಂಬಾ ಡೆಸ್ಪರೇಟ್ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳಿದ್ರು ಅಷ್ಟೇ.
ಅಲ್ಲ ಅಲ್ಲ ಒಂದು ಒಂದು ಪ್ರಶ್ನೆ, ನೀವು ಮೋದಿಯನ್ನ ಯಾಕಷ್ಟು ವಿರೋಧಿಸ್ತೀರಾ ಅಂತ ನಿಮ್ಮ ಮಾತಿನಲ್ಲಿ ವಿರೋಧ ಕಾಣಿಸ್ತಾ ಇದೆ. ಮೋದಿಯನ್ನ ಯಾಕಷ್ಟು ವಿರೋಧಿಸ್ತೀರಾ ಅಂತ?
ಸರ್, ನನಗೆ ಮೋದಿಯನ್ನು ಒಪ್ಕೊಳಕ್ ಆಗ್ತಾ ಇಲ್ಲ ಸರ್. ಯಾಕೆ ವಿರೋಧ ಅನ್ನೋದಕ್ಕಿಂತ ಹೆಚ್ಚು ನನಗೆ ಆ ರಾಜ್
ಯಾವ ಕಾರಣಕ್ಕೆ ಯಾವ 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 ಕಾರಣಕ್ಕೆ ಒಪ್ಕೊಳಕ್ ಆಗ್ತಾ ಇಲ್ಲ?
ನನ್ನ ನಾನು ಬದುಕಿರುವ ಕಾಲಾವಧಿಯಲ್ಲಿ ನಮ್ಮ ರಾಷ್ಟ್ರದಲ್ಲಿ ಪಬ್ಲಿಕ್ ಆಗಿ ಲಿಂಚಿಂಗ್ ಆಗುವ ಕಾನೂನು ಕೈಗೆ ತಗೊಂಡು ಜನರನ್ನ ಹಾಗೇನೆ ಪಬ್ಲಿಕ್ ಆಗಿ ಗಲಿಗೇರ್ಸೋದುಂಟಲ್ಲ, ಇಂಥದ್ದೆಲ್ಲ ನಾನು ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಎಂದೂ ಕೂಡ ಯಾವುದೇ ಒಂದು ಏನಂತ ಹೇಳೋಣ, ಒಂದು ಲಾಜಿಕಲ್ ಆಗಿ ಒಂದು ಏನಾರು ಒಂದು ಕಾರಣಕ್ಕೆ ಬಂದು ಏನಾರು ಒಂದು ಒಂದು ಒಬ್ಬರ ವಿರುದ್ಧ ಮಾತಾಡೋದು ಅನ್ನೋದನ್ನ ಬಿಟ್ಟು ತುಂಬಾನೇ ಪೂರ್ವಗ್ರಹ ಪೀಡಿತವಾಗಿ ಮಾತಾಡ್ಕೊಂಡು ಹೋಗುವಂತ ರೀತಿಯಲ್ಲಿ ಇರೋದು ಅದು ನನಗೆ ಒಪ್ಪಲ್ಲ. ಮತ್ತೆ ಮೂರನೇದು, ಇವರು ಹೇಳಿದೆಲ್ಲನೂ ಸತ್ಯ ಆಗಿದ್ರೆ ಅಷ್ಟೊಂದು ಜನರಿಗೆ ಗ್ಯಾಸ್ ಕೊಟ್ಟು ಮಾಡಿ, ಗ್ಯಾಸ್ ಒಮ್ಮೆ ಒಮ್ಮೆ ಕೊಟ್ಟು ಎರಡನೇ ಬಾರಿ ಏನಾಗಿದೆ ಅಂದ್ರೆ ದೊಡ್ಡ ರಾದ್ಯ ಅಂತ. ಅದು ಕೋವಿಡ್ದು ಏನಾಯ್ತು ನನ್ನ ಆಮೇಲೆ ಎಲ್ಲಿ ಕೋರ್ಟಲ್ಲೇ ಎಲ್ಲ ಸುಳ್ಳು ಹೇಳಿದ್ರು, ಯಾರ್ದು ಏನು ಜನ ಜನರದು ಏನು ಎಲ್ಗೂ ಹೋಗೇ ಇಲ್ಲ, ದಿನಗೂ ಅಲ್ಲ, ಒಂದು ಮೈಗ್ರೇಷನ್ ಆ ಮಟ್ಟಕ್ಕೆ ನಡೀತು. ಈ ರೀತಿಯ ರೀತಿಯಲ್ಲಿರುವಂತ ರಾಜಕೀಯ ರಾಜಕೀಯದಲ್ಲಿ ಸತ್ಯ ಕಮ್ಮಿ ಇದೆ ಅಂತ ಗೊತ್ತಿದ್ರು ಈ ಮಟ್ಟಕ್ಕೆ ಕಮ್ಮಿ ಆದ್ರೆ ನನ್ಗೆ ಒಪ್ಕೊಳಕ್ಕಾಗಲ್ಲ ಸರ್. ಆಮೇಲೆ ಅವ್ರನ್ನ ಈ ಬಾರಿ ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಬಂದಾಗ ಮೋದಿಯವ್ರದ್ದು ಸುಮಾರು ಕಾರ್ಯಕ್ರಮಗಳಿಗೆ ಹೋಗಿದ್ದೆ, ಅವ್ರು ಮಾತಾಡ್ಸಿದ್ ಮಾತಾಡಿದ್ದೆಲ್ಲ ನೋಡಿದೆ. ಇಲ್ಲ ರೀ, ಆ ಮನುಷ್ಯನೆಲ್ಲ ಅಂತ ತೂಕ ಇಲ್ಲ. ವಾಜಪೇಯಿ ಜೊತೆಗೆಲ್ಲ ನೀವು ಕಂಪೇರ್ ಮಾಡಬೇಡಿ ಪ್ಲೀಸ್. ಆ ಒಂದು ಹತ್ತು ವರ್ಷ ಈಗ ಅಧಿಕಾರದಲ್ಲಿದ್ದು ಈ ಈ ಬಾರಿ ಆದ್ರೂ ಕೂಡ ಅಷ್ಟೆಲ್ಲ ಲೋಕ ನೋಡಿದ ಮೇಲೆ ಪ್ರಭುತ್ವ ಎಲ್ಲಿ ಕಾಣ್ತು ನಿಮಗೆ? ನಿಮಗ್ ಕಾಣ್ತು? ನೀವು ಎದೆ ತಟ್ಟು ಹೇಳಿ ನನಗೆ ಪ್ರಶಾಂತ್, ನಿಮಗ್ ಕಾಣ್ತಾ ಅವರ ಮಾತಾಡೋ ಶೈಲಿಗಳಲ್ಲಿ ಈ ರೀತಿ ಒಂದು ದೇಶದ ಪ್ರಧಾನಿ ಮಾತಾಡ್ಬೋದಾ? ಅದು ನಿಮ್ಗೆ ಒಪ್ಕೊಳಕ್ಕಾಗ?
ಇದು ನಾನು ಮಾಧ್ಯಮದ ವ್ಯಕ್ತಿಯಾಗಿ ನನ್ನ ಅಭಿಪ್ರಾಯವನ್ನು ಹೇಳಿ ಹೇಳಿ.
ಆಮೇಲೆ ಅಲ್ಲಲ್ಲ, ಮಾಧ್ಯಮದ ವ್ಯಕ್ತಿಯಾಗೂ ಕೂಡ ನಮಗೆ, ನಾನು ಮಾಧ್ಯಮದ ವ್ಯಕ್ತಿಯಾಗಿ ನನಗೂ ಕೂಡ ಹಿಂಸೆ ನೋಡಿದಾಗ ನಮ್ಗೆ ಜಾಸ್ತಿ ಹಿಂಸೆ ಆಗ್ಬೇಕಿದು. ಯಾಕಂದ್ರೆ ನಾವು ಬೇರೆ ಬೇರೆ ಘಟ್ಟದಲ್ಲಿರೋ ರಾಜಕೀಯ, ಬೇರೆ ಬೇರೆ ಘಟ್ಟದಲ್ಲಿರೋ ಎಲೆಕ್ಷನ್ಗಳನ್ನು ನೋಡಿರೋ, ಚುನಾವಣೆ ನೋಡಿರೋ ಜನ ನಾವು. ಈ ರೀತಿಗೆ ಈ ಲೆವೆಲ್ಗೆ ಹೀಗೆ ಇಲ್ಲ ರೀ, ನಾನು ಇದುವರೆಗೂ ಈ ಮಟ್ಟದ ನೋಡಿರ್ಲಿಲ್ಲ. ಅದನ್ನೂ ರಿಜೆಕ್ಟ್ ಮಾಡಿದ್ದಾರೆ ಜನ. ರಿಜೆಕ್ಟ್ ಮಾಡಿದಂದ್ರೆ ಸಂಪೂರ್ಣ ರಿಜೆಕ್ಷನ್ ಆಗಿಲ್ಲ, ಅದು ಮುಂದಕ್ಕೆ ಈ ಒಂದು ತುಂಬಾನೇ ಒಂದು ಟೆಸ್ಟಿಂಗ್ ಪೀರಿಯಡ್ ಅಂತಾನೆ ಹೇಳಬೇಕು. ಇವರಿಗೆ ಏನಂತ ಹೇಳೋಣ, ಕೊಯಲಿಷನ್ ಪಾಲಿಟಿಕ್ಸ್ ಬಗ್ಗೆ ಎಲ್ಲ ಏನು ಅರ್ಥ ಏನು ಆಸಕ್ತಿ ಇರುವಂತ ಜನ ಅಲ್ಲ ಇವರೇ ಆಗ್ಲಿ ಅಮಿತ್ ಶಾ ಆಗ್ಲಿ. ಆಮೇಲೆ ಇನ್ನ ಹದಿನೆಂಟು ಎಂ ಪಿಗಳು ಹಂಗೆ ಅಡ್ಡಾಡ್ತಾ ಇದ್ದಾರೆ ಇಂಡಿಪೆಂಡೆನ್ಸ್ ಅನ್ಕೊಂಡು. ಇನ್ನೆಲ್ಲ ನಾಳೆ ಅದ್ರದ್ದು ಒಂದು ನಡೀತದೆ. ಆಮೇಲೆ ಆ ಆಂಧ್ರ ಪ್ರದೇಶಲ್ಲೂ ಹೊಡಿಯಕ್ ಟ್ರೈ ಮಾಡ್ತಾರೆ ಅವ್ರು. ಯಾರು ಇನ್ನೊಬ್ರು ಯಾರಿದಾರಲ್ಲ ಚಂದ್ರಬಾಬು ನಾಯ್ಡು ಜೊತೆ ಜನಸ ಜನಸೇನಾ ಅವರು ಯಾರದು, ಪವನ್ ಕಲ್ಯಾಣ್, ಆಗ್ಲೇ ಅವ್ರನ್ನ ಶುರು ಹಚ್ಕೊಂಡಿದ್ದಾರೆ. ಸೇಮ್ ಇದು. ಆಮೇಲೆ ನಿತೀಶ್ ಕುಮಾರ್ದಂತೂ ಹೇಳಕ್ ಬರೋದಿಲ್ಲ, ಆಯ್ತಾ?
ಇಲ್ಲಿ
ಸೊ ಇನ್ನೂ ಆಗಿಲ್ಲ, ಮುಗ್ದಿಲ್ಲ ಕತೆ, ಶುರು ಆಗ್ತಾ ಇದೆ.
ಹಾ
ಅದೇ ಡೆಮೋಕ್ರಸಿ ತುಂಬಾ ಒಳ್ಳೇದು ಅಂತ ಅನ್ಕೊಂಡಿದ್ದೀನಿ ಮೀ ಬಟ್ ಆದ್ರೆ
ಈ ನಿಟ್ಟಿನಲ್ಲಿ ತಮಿಳುನಾಡು ರಾಜ್ ಹೇಳಿ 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 ಮಾತಾಡಿ. ಇಂಟರ್ನೆಟ್ ಹಲೋ
ಸರ್ ಒಂದು ಆದ್ರೆ ಅಪೋಸಿಷನ್ ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ಹೋಗಿದ್ದು ಪ್ರಾಸೆಸ್ ಏನಿದೆ ಅದನ್ನ ಹಂಗೆ ಜಬರ್ದಸ್ತಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಹಾಗೇನೆ ನನಗೆ ಈಗ ಎನ್ ಡಿ ಎ ಸರ್ಕಾರ ಬಂದ್ಮೇಲೂ ಆ ಎಲೆಕ್ಷನ್ ರಿಸಲ್ಟ್ ಬಂದು ಎಕ್ಸಿಟ್ ಪೋಲ್ ಎಲ್ಲ ಎತ್ತಂಗಡಿಯಾಗಿ ಎಲ್ಲ ಅವರೆಲ್ಲ ಏನು ಎಕ್ಸ್ಪೋಸ್ ಆದ್ರೂ ಸುತ್ತ ಮೂರನೇ ದಿವಸದಿಂದ ಮೀಡಿಯಾದವ್ರದ್ದೆಲ್ಲ ಅದೇ ಕತೆ, ಸೇಮ್ ಮೋದಿನಾಮ ಹೊಗಳಿಕೆ ಅದನ್ನೇ ಶುರು ಹಚ್ಕೊಂಡಿದ್ದಾರೆ. ಈ ಮತ್ತೂ ಕೂಡ ನಮಗೆ ಟಿವಿಯಲ್ಲಿ ಇರುವಂತಹ ಒಂದು ನ್ಯೂಸ್ ಚಾನೆಲ್ ನೋಡೋ ಸ್ಥಿತಿಯಲ್ಲಿ ಇಲ್ಲ, ನಾನು ನೋಡಕ್ ಆಗ್ತಾ ಇಲ್ಲ ನನಗೆ ಆ ಮಟ್ಟಕ್ಕೆ. ಸೊ ಇದೆಲ್ಲ ಬದಲಾವಣೆಗಳು ಆಗ್ಬೇಕು.
ಭಾರತದ ಪ್ರಧಾನಿ
ಮತ್ತೆ ಇ ವಿ ಎಂ ಅಲ್ಲ, ಇ ವಿ ಎಂ ಬಗ್ಗೆ ಹೇಳಿದ್ರಲ್ಲಿ ಅದ್ರ ಇ ವಿ ಎಂ ಬಗ್ಗೆ ನಿಮಗೆ ಗೊತ್ತಲ್ಲ, ಎಷ್ಟೋ ಇ ವಿ ಎಂ ಪೋಲಿಂಗ್ ಸೆಂಟರ್ಸ್ಗಳಲ್ಲಿ ವೋಟ್ ಹಾಕಿರೋದಕ್ಕಿಂತ ಜಾಸ್ತಿ ಎಣಿಸಿದ್ದಾರೆ. ಇಲ್ಲ ಎಷ್ಟು ವೋಟ್ ಕಮ್ ಆಗಿದೆ ಅದಷ್ಟು ಎಣಿಸಿಲ್ಲ. ಸೊ ಇದರಿಂದ ಎಲೆಕ್ಷನ್ ಕಮಿಷನ್ ಎಲ್ಲಾನು ಕೂಡ ಈ ರೀತಿಯಲ್ಲಿ ಒಂಥರ ಕುಂಠಿತವಾಗಿ ನಡೆದಿದೆ, ಅದು ಸತ್ಯ. ನಮ್ಮ ಒಂದು ಕವಲುದಾರಿಲಿದೆ ಸರ್ ಭಾರತದ ಪ್ರಜಾಪ್ರಭುತ್ವ, ನೋಡ್ಬೇಕು ಹೇಗೆ ಅಂತ.
ಹಾ, ಒಂದು ಒಂದು ಪ್ರಶ್ನೆ, ಈ ಮಧ್ಯೆ ತಮಿಳುನಾಡಿನ ರಾಜಕಾರಣವನ್ನ ಸಹ ಮಾತಾಡ್ಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಎಸ್ ಪಿ ಆಗಿದ್ದಂಥವರು, ಇಲ್ಲಿ ಪೊಲೀಸ್ ಅಲ್ಲಿ ಅಧಿಕಾರಿ ಆಗಿದ್ದಂಥವ್ರು, ಮತ್ತೆ ಸಾಕಷ್ಟು ಇಲ್ಲಿ ಒಂದು ವೈರಲ್ ಸ್ಟಾರ್ ಆಗಿ ಮೆರೆದಂಥವ್ರು ಒಂದು ಸಮಯದಲ್ಲಿ ಅಣ್ಣಾಮಲೈ ಅವರು. ಆ ಉಡುಪಿ ಮತ್ತೆ ಚಿಕ್ಕಮಗಳೂರು ಎರಡೂ ಕಡೆಯಲ್ಲಿದ್ದು ಬೆಂಗಳೂರಿನಲ್ಲೂ ಸಹ ಎಸ್ ಪಿ ಆದಂಥವ್ರು. ಆದ್ರೆ ರಾಜೀನಾಮೆ ಇದು ಇದು ಕೊಟ್ಟು ಅವರು ರಾಜಕೀಯಕ್ಕೆ ಹೋಗ್ತಾರೆ, ಬಿಜೆಪಿಯ ರಾಜಕೀಯ ಸಕ್ರಿಯ ರಾಜಕೀಯದಲ್ಲಿ ತೊಡಗಿಸ್ಕೊಳ್ತಾರೆ. ಆ ಬಿಜೆಪಿಯ ರಾಜ್ಯಾಧ್ಯಕ್ಷರು ಆಗಿ, ತಮಿಳುನಾಡಿನ ರಾಜ್ಯಾಧ್ಯಕ್ಷರಾಗಿ ಕೊಯಮತ್ತೂರಿನಲ್ಲಿ ಓಟಿಗೆ ನಿಲ್ತಾರೆ. ಅವರ ಸೋಲಿಗೆ ಕಾರಣ ಏನಿರ್ಬೋದು?
ಸರ್, ನಮ್ಮಲ್ಲಿ ಸಾಂಗ್ಲಿಯಾನ ಅಂತಿದ್ರು, ನಿಮ್ಗೆ ಗೊತ್ತೋ ಇಲ್ಲೋ, ಅವರು ಫುಲ್ ಹಿಂಗೆ ಸ್ಟಾರ್ ಅಂತ ಮೀಡಿಯಾ ಸ್ಟಾರ್ ತರ ಆಯ್ತು, even before T V days ಅದು. ಕೆಂಪಯ್ಯ ಇದ್ರು, ಶಂಕರ್ ಬಿದರಿ ಇದ್ರು, ಹಲೋ ಕೆಂಪಯ್ಯ ಇದ್ರು, ಕೆಂಪ ಕೆಂಪಯ್ಯ ಇದ್ರು, ಶಂಕರ್ ಬಿದರಿ ಇದ್ರು.
ಹಾ, ಕೇಳಿಸ್ತಾ ಇದೆ, ಹೇಳಿ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಬ್ರೇಕ್ ಆಗ್ತಾ ಇದೆ ವಾಯ್ಸ್, ಇಂಟರ್ನೆಟ್ ಲೋ ಇದೆ.
ಈ ರೀತಿಯಲ್ಲಿ ನಮ್ಗೆ ಗರುಡಾಚಾರ ಅಂತಿದ್ದಾಗ ಅವ್ರದ್ದು ಈ ರೀತಿಯಲ್ಲಿ ಒಂದು ಅರ್ಬನ್ ಮ್ಯಾನ್ಯ ಆಗಿದ ತಕ್ಷಣ, ಅರ್ಬನ್ ಒಂದು ಮೀಡಿಯಾ ಸ್ಟಾರ್ಸ್ ಆಗಿದ ತಕ್ಷಣ ಅವರು ಪಾಪ್ಯುಲರ್ ಅನ್ನೋದು ಒಂದು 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 ಅದು ಇದು ಭ್ರಮೆ ಅದು ಒಂದಿದು. ಎರಡನೇದು, ಅವರು ಇನ್ಯಾವುದೇ ಬೇರೆ ಸ್ಟೇಟ್ ಅಲ್ಲಿ ನಿಂತಿದ್ರೆ ಒಂದು ವೇಳೆ ಬಿಜೆಪಿದ ಅವ್ರು ಗೆದ್ದಿರೋರು, ಅದೇ ತಮಿಳ್ನಾಡು ಬಿಜೆಪಿಗೆ ಇಲ್ಲ ಆ ಒಂದು ರಾಜಕೀಯಕ್ಕೆ ಆ ಒಂದು ಇದು, ಅದು ಡಿ ಎನ್ ಎಲೇ ಇಲ್ಲ. ದ್ರವಿಡಿ ರಾಜಕೀಯದ ಡಿ ಎನ್ ಎಲೇ ಪೆರಿಯಾರ್ದು ನ್ಯಾಷನಲಿಸ್ಟ್ ಡಿ ಎನ್ ಎ ಇದ್ದೇ ಇರುವೆ. ಅದರಿಂದ ಅಲ್ಲ ಅಲ್ಲಿ ಅವ್ರ ಅಪೋ ಅವ್ರ
ನಿಮ್ಮ ಇಂಟರ್ನೆಟ್ ನಿಮ್ಮ ಇಂಟರ್ನೆಟ್ ತುಂಬಾ ನಿಮ್ಮ ಇಂಟರ್ನೆಟ್ ತುಂಬಾ ಲೋ ಇದೆ ಅನ್ಸುತ್ತೆ ಸರ್.
ಅಪೋಸಿಟ್ ನಿಂತು ಯಾರು ಅನ್ನೋದಕ್ಕಿಂತ ಹೆಚ್ಚು ನಿಮ್ಮ ಇದು ವಿಡಿಯೋ ಕಟ್ ಮಾಡಿ ನೋಡಿ
ಇಲ್ಲ ಇಲ್ಲ, ನಾ ಕರೆಕ್ಟ್ ಆಗಿದೆ, ಹೀಗೆ ಮಾತಾಡಿ ಈಗ.
ನೋಡಿ ಒಂದು ದ್ರವಿಡಿಯನ್ ಪೊಲಿಟಿಕ್ಸ್ ಅಲ್ಲಿ ಪೆರಿಯಾರ್ ಲ್ಯಾಂಡ್ ಅಲ್ಲಿ ಬಿಜೆಪಿ ಪೊಲಿಟಿಕ್ಸ್ ಜಾಗ ಇಲ್ಲ. ಅದೊಂದು ಕಾರಣದಿಂದನೂ ಕೂಡ ಅವ್ರಿಗೆ ಅವರು ಎದುರು ಯಾರಿದ್ರು ಅನ್ನೋದಲ್ಲ ಮುಖ್ಯ ಇದ್ದಿದ್ದು. ಮತ್ತೆ ಅವರು ಬಿಜೆಪಿ ಅವರು ಅಣ್ಣಾಮಲೈನ ಪ್ರೊಜೆಕ್ಷನ್ ಕೊಟ್ಟಿದ್ದು, ಮೀಡಿಯಾದವ್ರದ್ದು ಲ್ಯಾಪ್ಟಾಪ್ಸ್ ಏನೋ ಏನು ಅವರ ಸಾಕು ನಾಯಿಗಳ ತರ ಇರುವಂತ ಮೀಡಿಯಾ ಎಲ್ಲ ಮಾಡಿದಿನಲ್ಲ, ಅದ್ರ ಅದು ಹಂಗ್ ಹೇಳಿ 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 ಬೇರೆ ಕಡೆ ಅದ್ರದ್ದು ಇಂಪ್ಯಾಕ್ಟ್ ಆಗ್ಲಿ ಅಂತ ಅಷ್ಟೇ. ಬಿಜೆಪಿ ಅಲ್ಲೂ ಮಾಡಿದೀವಿ ನಾವು. ನಾನು ನಿಮಗೆ ಎಲೆಕ್ಷನ್ಗೆ ರಿಸಲ್ಟ್ ಮೊದಲೇ ಎಲೆಕ್ಷನ್ ಟೈಮಲ್ಲೇ ನನಗೆ ಇಂಟರ್ವ್ಯೂ ಮಾಡಿ ನಿಮ್ಗೆ ಹೇಳಿದೆ, ಒಂದು ಸೀಟ್ ಬರಲ್ಲ ನೋಡ್ರಿ ಅಲ್ಲಿ ಅಂತ, ತಮಿಳ್ನಾಡಲ್ಲಿ ಒಂದು ಸೀಟು ಬರಲ್ಲ ಅಂತ ಹೇಳಿದೆ. ಹಂಗೆ ಆಯ್ತಾನೆ. ಇನ್ನ ನೋಡಿ, ಕೇರಳದಲ್ಲಿ ಸುರೇಶ್ ಗೋಪಿಗೆ ದೊಡ್ಡ ಒಂದು ಗಂಟಾಂತರ ಬಂದಿದೆ. ಅವರಿಗೆ ಕಲ್ಚರ್ ಮಿನಿಸ್ಟ್ರಿ ಕೊಟ್ಟಿದ್ದಾರೆ. ಅವ್ರು ಸೆಕ್ಯುಲರ್ ಸೆಕ್ಯುಲರ್ ಅನ್ಕೊಂಡು ಅಲ್ಲಿ ಗೆದ್ದಿರೋದು ಅವರು.
ಅಲ್ಲಿ ಸೆಕ್ಯುಲರ್ ಪಾಲಿಟಿಕ್ಸ್ ಇಲ್ಲದೆ ಅಲ್ಲಿ ಗೆಲ್ಲಕ್ ಆಗಲ್ಲ. ಅದು ಒಂದು ತ್ರಿಶೂರಲ್ಲಿ ಅವ್ರು ಗೆದ್ದಿದ್ದಾರೆ ಅಂತ ಅದು equal amount of Christian votes ಇರುತ್ತೆ ಜಾಗ ಅದು. ಈ ರೀತಿಯಲ್ಲಿ ಸವಾಲುಗಳು ಈ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಅಪೋಸಿಷನ್ ಮತ್ತು ಮೀಡಿಯಾ ಆಗ್ತಾ ಹೋಗ್ಬೇಕು, ಕರೆಕ್ಷನ್ಸ್ ಆಗ್ತಾ ಹೋಗ್ಬೇಕು. ಇಲ್ಲ ಅಂದ್ರೆ ಅಷ್ಟೇ ಅಷ್ಟು ಬದಲಾವಣೆಗಳಾಗ್ಬೇಕು.
ಬಿಜೆಪಿ ಈ ಈ ಇಲೆಕ್ಷನ್ ನಿಂದ ಕಾಂಗ್ರೆಸ್ನವ್ರು ಏನ್ ಕಲಿಬೇಕಾಗತ್ತೆ? ಈ ಇಲೆಕ್ಷನ್ ಇಂದ ಅವರು ಕಲಿಬೇಕಾದದ್ದು ಸಾಕಷ್ಟಿದೆ, ಅವ್ರು ಏನ್ ಕಲಿಬೇಕಾಗತ್ತೆ ನಿಮ್ಮ ಪ್ರಕಾರ?
ಸರ್, ಕಾಂಗ್ರೆಸ್ ಇಂದ ತುಂಬಾ ಮುಖ್ಯವಾಗಿ ಕಲಿಬೇಕಾಗಿರೋದು, ದೋ ಯಾವುದು ಕೂಡ ಆಗ್ಬಿಡುತ್ತೆ ಅಂತ ಗ್ಯಾರಂಟಿ ಇಟ್ಕೊಂಡು ನಡಿಬೇಡಿ, ಹಾರ್ಡ್ ವರ್ಕ್ ಮಾಡ್ಲೇಬೇಕಾಗತ್ತೆ. ಎರಡನೇದು ಡಿಸಿಪ್ಲಿನ್ ಬೇಕಾಗತ್ತೆ. ನೀವು ಬಾಯಿಗೆ ಬಂದಂಗೆ ಒಬ್ಬ ಅಲ್ಲಿ ಮಾತಾಡೋದು, ಒಬ್ಬ ಇಲ್ಲಿ ಮಾತಾಡೋದು, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಇಟ್ಕೊಂಡು ಇದು ಮಾಡೋದು ಇವೆಲ್ಲ ನೋಡಿ ನೋಡಿ ಇವರೆಲ್ಲ ಏನ್ರಿ ಇದೇನ್ ಪಕ್ಷನ, ಏನಿದು ಒಂದು ಒಂದು ಸಂತೆನಾ ಅಂತ ಆಗಿತ್ತು. ಆ ಸಂತೆ ಮನೋಭಾವ ಹೋಗ್ಬೇಕು ಕಾಂಗ್ರೆಸ್ ಅಲ್ಲಿ. ಮತ್ತೆ ಎಷ್ಟೇ ಇವ್ರುಗಳು ಲೀಡರ್ಶಿಪ್ ಲೀಡರ್ಶಿಪ್ ಅಂತ ಹೇಳಿದ್ರು ಕೂಡ ಸರ್, ಈ ನಮ್ಮ ರಾಷ್ಟ್ರದ ರಾಜಕೀಯದಲ್ಲಿ ನಾಯಕತ್ವದ ಒಂದು ಇಶ್ಯೂ ಅದು ದೊಡ್ಡ ವಿಷಯ ಆಗಿದ್ರೆ ಈ ಎಲೆಕ್ಷನ್ ರಿಸಲ್ಟ್ ಬರ್ತಿತ್ತಾ? ಇದೆಲ್ಲ ಕೆಲವುದೆಲ್ಲ ನಾವು ಅರ್ಬನ್ ಇದರಲ್ಲಿ ಮೀಡಿಯಾ ಮ್ಯಾನೇಜ್ಡ್, ಅದು ಮೀಡಿಯಾ ಇದು ಅದನ್ನೆಲ್ಲ ಬಿಟ್ಟು ಹೊರಗೆ ಬರಬೇಕು ನಾವು ಕೂಡ. ಎಲ್ಲಿ ಆ ಪ್ರಶಾಂತ್ ಕಿಶೋರ್ ಎಂಥ ಸುಳ್ಳುಗಳು ಹೇಳ್ದ, ಎಂಥ ಇದಾಯ್ತು, ಈಗ ಹೇಳ್ತಾರೆ ಅಯ್ಯೋ ನಾನು ತುಂಬಾ ತಪ್ಪು ಮಾಡಿದೆ ಅಂತ. ಅವ ಅವನು ಕೂಡ ಆಗಲೇ ಮಾಡಿದ್ದ ಆಕ್ಚುಲಿ ಅದು ಬಿಜೆಪಿಗೆ ಪ್ರೊಪಗಂಡಾನೆ. ಯಾರು ಹಾನೆಸ್ಟು ಇಲ್ಲ, ನಿಜವಾಗ್ಲೂ ಏನು ಜನಪರವಾಗಿ ಜನ ಹಿತಕ್ಕಾಗಿದ್ದಾರೆ ಅನ್ನೋದು ಅದರ ಬ್ಯಾರೋಮೀಟರ್ ಇದೆಯಲ್ಲ, ಅದು ತುಂಬಾನೇ ಕಮ್ಮಿ ಆಗೋಗ್ಬಿಟ್ಟಿದೆ. ಮಿಸ್ಇನ್ಫಾರ್ಮೇಶನ್ ಡಿಸ್ಇನ್ಫಾರ್ಮೇಶನ್ ಏಜ್ ಅಲ್ಲಿ ಇದೀವಿ ನಾವೀಗ. ಎಲ್ಲ ಒಂದು ಸ್ಟ್ರಾಟಜಿ ಕಡೆಗೆ ಹೋಗ್ತಾ ಇದೆ. ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋದೇ ಪ್ರಶ್ನೆ ಆಗಿದೆ ಈಗ.
ಹ್ಮ್ ಹ್ಮ್ ಆಗ್ಲಿ, ಆ ಸಾಕಷ್ಟು ಮಾತಾಡಿದ್ರಿ ಆ ಈ ವಿಚಾರದ ಬಗ್ಗೆ. ಇಂಟರ್ನೆಟ್ ಲೋ ಇರೋದ್ರಿಂದ ಇಂಟರ್ನೆಟ್ ಲೋ ಇರೋದ್ರಿಂದ ಸ್ವಲ್ಪ ವಾಯ್ಸ್ ಬ್ರೇಕ್ ಆಗ್ತಾ ಇರೋದ್ರಿಂದ ನಾನು ಬೇಗ ಬೇಗ ಇದನ್ನ ಮುಗಿಸ್ತಾ ಇದ್ದೀನಿ.
ಹೌದು ಲೋ ಇದೆ.
ಮತ್ತೊಮ್ಮೆ ನಿಮ್ಮನ್ನ ತಗೊಳ್ತೀನಿ, ಇನ್ನೊಮ್ಮೆ ಇದೇ ವಿಚಾರದ ಬಗ್ಗೆ ಇನ್ನೊಂದು ದಿವಸ ನಿಮ್ಮನ್ನ ತಗೊಳ್ತೀನಿ.
ಆಯ್ತಾಯ್ತು ಆಯ್ತು,
ಆ ಮತ್ತೆ ಇನ್ನೊಂದು ವಿಶೇಷವಾಗಿ ಆ ಇದು ಆ ವೀಕ್ಷಕರೇ, ಸ್ವಲ್ಪ ಇಂಟರ್ನೆಟ್ ಲೋ ಇರೋದ್ರಿಂದ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಸರಿ ಮಾಡ್ಕೊ ಮುಂದಿನ ದಿವಸದಲ್ಲಿ ಅದನ್ನು ಸರಿ ಮಾಡಿಕೊಂಡು ನಿಮ್ಮ ಮುಂದೆ ಸುದ್ದಿಯನ್ನು ತರಲಿಕ್ಕೆ ಇಷ್ಟಪಡ್ತೀವಿ. ಮೋದಿಜಿಯವರು ಇಷ್ಟು ಸೀಟ್ ಕಡಿಮೆ ಬರಲಿಕ್ಕೆ ಕಾರಣ ಏನು ಅಂತ ಕ ಕಮಲ್ ಗೋಪಿನಾಥ್ ಸರ್ ಅವರು ಹೇಳ್ತಾ ಇದ್ರು. ಮತ್ತೆ ತಮಿಳುನಾಡಿನ ರಾಜಕೀಯದ ಬಗ್ಗೆ ಸ್ವಲ್ಪ ಮಾತಾಡಿದ್ವಿ, ಕಾಂಗ್ರೆಸ್ನವರು ಕಲಿಬೇಕಾದ ಪಾಠದ ಬಗ್ಗೆ ಸ್ವಲ್ಪ ಮಾತಾಡಿದ್ವಿ, ಅವ್ರೇನ್ ಮಾಡ್ಬೇಕಾಗತ್ತೆ ಅಂತ ಎಲ್ಲ ವಿಚಾರವನ್ನ ಸಂಕ್ಷಿಪ್ತವಾಗಿ ಇಲ್ಲಿ ಮಾತನಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ವಿಷಯದ ಬಗ್ಗೆ ಕಮಲ್ ಗೋಪಿನಾಥ್ ಸರ್ ಅವರ ಹತ್ರ, ಹಿರಿಯ ಪತ್ರಕರ್ತರು, ಸಾಕಷ್ಟು ವಿಚಾರಧಾರೆ ಅವರ ಹತ್ರ ಇದೆ, ಸಾಕಷ್ಟು ವಿಚಾರ ಇದೆ, ಎಲ್ಲವನ್ನ ಕೇಳಿ ತಿಳ್ಕೊಳ್ಳೋಣ ಮುಂದಿನ ದಿನದಲ್ಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಕಮಲ್ ಗೋಪಿನಾಥ್ ಸರ್ ಅವರಿಗೆ ವಿಶೇಷವಾದ ವಂದನೆಗಳು. ನಮಸ್ತೆ.
ನಮಸ್ಕಾರ.